ಕಲಬುರಗಿ ನಾಗರಿಕ ಹೋರಾಟ ಸಮಿತಿಯಿಂದ ಇವತ್ತು ಕರ್ನಾಟಕದಲ್ಲಿ ಅತ್ಯಂತ ಪ್ರಬುದ್ಧತೆ ಮತ್ತು ಒಳ್ಳೆಯ ಆಡಳಿತಗಾರ, ಡಾಕ್ಟರ್ ಅಂಬೇಡ್ಕರ್ವಾದಿ, ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಒಂದು ರಕ್ಷಣೆ ಮಾಡ್ತಕ್ಕಂಥ ನಮ್ಮ ದೇಶದ ಭವಿಷ್ಯತ್ತಿನ ಮುಂದಿನ ನಾಯಕರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆಯವರು ಇವತ್ತು ಕರ್ನಾಟಕದಲ್ಲಿ ಒಳ್ಳೆಯ ಆಡಳಿತನ ಕೊಡ್ತಾ ಇದ್ದಾರೆ. ಅದರ ಜೊತೆಗೇ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿರ್ತಕ್ಕಂಥ BJP ಮತ್ತು ಕರ್ನಾಟಕದಲ್ಲಿ ನಡೆಸ್ತಕ್ಕಂಥ BJP ವಿಚಾರಗಳ ಬಗ್ಗೆ ಅವರನ್ನು ನಗ್ನ ಮಾಡಿ, ಅದು ಏನಂತಂದರೆ ಅವರಿಗೆ ಸರಿಯಾದಂಥ ಉತ್ತರನ ಕೊಡೋದ್ರ ಮುಖಾಂತರ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಮತ್ತು ಕಾಂಗ್ರೆಸ್ಸನ್ನು ಮಜಬೂತ್ ಮಾಡ್ತಕ್ಕಂಥ ವ್ಯಕ್ತಿತ್ವ ಹೊಂದಿರತಕ್ಕಂಥ ಪ್ರಿಯಾಂಕ ಖರ್ಗೆ ಅವರನ್ನು, ಅವರ ಬೆಳವಣಿಗೆಯನ್ನು ಮತ್ತು ಅವರ ಪ್ರಬುದ್ಧತೆಯನ್ನು, ಅವರ ಕಮಿಟ್ಮೆಂಟ್ ಬಗ್ಗೆ ಇವರಿಗೆ ಯಾರಿಗೂ ಕೂಡ BJPದವರಿಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಹಾಗಾಗಿ ಅವರನ್ನು ಏನಾದರೂ ಮಾಡಿ ಕುಬ್ಜ ಮಾಡಬೇಕು ಅಂಥೇಳಿ ಅವಿವೇಕಿ ಆಗಿರ್ತಕ್ಕಂಥ ಒಬ್ಬ ಚಲವಾದಿ ನಾರಾಯಣಸ್ವಾಮಿ MLC ಅವರಿಂದ ಒಂದು ಕೆಟ್ಟ ಶಬ್ದಗಳಲ್ಲಿ ಆಡುವ ಭಾಷೆ ಆಡಲಾರ್ದ ಅಸಂವಿಧಾನಿಕವಾಗಿ ಅಸಂಸದಿ ಪದಗಳನ್ನು ಬಳಸೋದ್ರ ಮುಖಾಂತರ BJP ಏನು ಅಂತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಇವತ್ತು ತೋರಿಸ್ಕೊಟ್ಟಿದೆ. ಹಾಗಾಗಿ ಇವತ್ತು ಏನು ನಾರಾಯಣಸ್ವಾಮಿ MLC ಏನು ಛಲವಾದಿ ಅಂತ ಹೆಸರಿಟ್ಕೊಂಡಿದ್ದಾರೆ, ಅವರು ನಿಜವಾಗಿ ಏನಂತಂದ್ರೆ ಛಲವಾದಿನೂ ಅಲ್ಲ, ಹೇಡಿ, ಅವರೊಬ್ಬ ಗುಲಾಮ. ಅವರು ಒಬ್ಬರು ಏನಂತಂದರೆ ಎಲ್ಲರೂ ಹಾಕೊಂಡ ಚಡ್ಡಿಗಳನ್ನು ಅದನ್ನು ತಲೆ ಮೇಲೆ ಅವ್ರ ಮೇಲೆ ಹೊರಿಸಿ ಅದು ಒಂದು ಶೆಲ್ಲಿಂದೆ ಒಂದು ವಿರೋಧ ಪಕ್ಷದ ನಾಯಕರಿಗೆ ಮನೆಯವರಿಗೂ ಕೂಡ ಪ್ರೊಸೆಷನ್ ಮಾಡಿರ್ತಕ್ಕಂಥವ್ರು ಯಾರಾದರೂ ಇದ್ದರೆ ಅದು ಚಲವಾದಿ ನಾರಾಯಣಸ್ವಾಮಿ. ಅದು ಏನಂತಂದರೆ ಹುಟ್ಟು ಆಕಸ್ಮಿಕ ಆದರೂ ಕೂಡ ಹುಟ್ಟಿರ್ತಕ್ಕಂಥದ್ದು ಶೆಡ್ಯೂಲ್ ಕಾಸ್ಟದಲ್ಲಿ. ಅಂಥವ್ರಲಿಂದ ಇಂಥ ಹೀನ ಕೆಲಸನ ಮಾಡೋದ್ರ ಜೊತೆಗೇ ಇವತ್ತು ಒಬ್ಬ ಒಳ್ಳೆಯ ಮುತ್ಸದ್ದಿ, ಒಬ್ಬ ಡೈನಾಮಿಕ್ ಆಗಿರ್ತಕ್ಕಂಥ ಏನು ಪ್ರಿಯಾಂಕ ಖರ್ಗೆ ಅವರಿಗೆ ತೇಜೋವಧೆ ಮಾಡೋಕ್ಕೋಸ್ಕರವಾಗಿ ಅವರಿಗೆ ಕೇವಲವಾಗಿ ಕೆಟ್ಟ ಭಾಷೆಯಲ್ಲಿ ಮಾತಾಡ್ತಕ್ಕಂಥದ್ದು ನಮ್ಮ ಈ ಹೋರಾಟ ಸಮಿತಿ ಎಲ್ಲರೂ ಉಗ್ರವಾಗಿ ಅದನ್ನು ತೀವ್ರವಾಗಿ ಖಂಡಿಸ್ತೀವಿ. ಅದರ ಜೊತೆಗೇ ಇವತ್ತು ಅವರು ಮಹಾ ಸುಳ್ಳುಗಾರರು, ಮಹಾ ಸುಳ್ಳುಗಾರರು ಅಲ್ಲಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಚುನಾವಣೆಗಳಲ್ಲಿ ಸೋಲಿಸಿರ್ತಕ್ಕಂಥವ್ರು ಸಾವರ್ಕರ್ ಮತ್ತು ಡಾಂಗೆ. ಅವರು ಓನ್ ಹ್ಯಾಂಡ್ ರೈಟಿಂಗ್ನಲ್ಲಿ ಲೆಟ್ರ್ ಬರೆದಿದ್ದಾರೆ. ಆ ಲೆಟ್ರ್ ಕೈಯಲ್ಲಿ ಹಿಡ್ಕೊಂಡು ಮಲ್ಲಿಕಾರ್ಜುನ ಖರ್ಗೆ ಅವರು ಭಾಷಣ ಮಾಡಿದ್ದಾರೆ. ಅದು ಲೆಟ್ರ್ ಕೈಯಲ್ಲಿ ಹಿಡ್ಕೊಂಡು ಸಿದ್ದರಾಮಯ್ಯವರು ಭಾಷಣ ಮಾಡಿದ್ದಾರೆ. ಅದು ಕೈಯಲ್ಲಿ ಹಿಡ್ಕೊಂಡು ಪ್ರಿಯಾಂಕ ಖರ್ಗೆ ಅವರು ಭಾಷಣ ಮಾಡಿದ್ದಾರೆ. ಇವರಿಗೆ ಸವಾಲು ಹಾಕ್ತಾರೆ ನಾರಾಯಣಸ್ವಾಮಿ ಅವಿವೇಕಿ. ಏನಂದರೆ 1,05,000 ರೂಪಾಯಿ ಕೊಡ್ತೀನಿ, ಅದು ನಿಜವಾಗಿ ಪ್ರೂವ್ ಮಾಡಿ ತೋರಿಸ್ತಾರೆ. ಅದು ಬರ್ದಿರೋದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಲೆಟ್ರ್, ಅವ್ರ ಹ್ಯಾಂಡ್ ರೈಟಿಂಗ್ ಇರ್ತಕ್ಕಂಥದ್ದು. ಅವರು ಪ್ರಿಯಾಂಕ ಖರ್ಗೆ ಅವರು ಸವಾಲು ಮಾಡಿದ್ರು. ಆಯ್ತಪ್ಪ, ಇಂಥ ತವಲ್ ಲೈಬ್ರರಿ ಇದೆ, ಇಂಥ ಪೇಜ್ದಾಗ ಇಂಥ ತವಲ್ ಸಿಗ್ತಾ ಇದೆ. ಅದು ಕರ್ನಾಟಕ ಇಂಡಿಯಾದಲ್ಲಿ ಮತ್ತು ಕೇಂದ್ರ ಸರ್ಕಾರ BJPದವರು ನಡೆಸ್ತಾ ಇದ್ದಾರೆ, ಅವರೇ ನಡೆಸ್ತಕ್ಕಂಥದ್ದು. ಅಲ್ಲಿ ಒಂದು ಲೈಬ್ರರಿ ಇದೆ, ಅಲ್ಲಿ ಹೋಗಿ ನೀವು ತಗೊಂಡು ಅದರ ಬಗ್ಗೆ ತರ್ಜುಮೆ ಮಾಡಿ ಬೇಕಾದರೆ ನಮ್ಗೆ ಹೇಳು, ಇಲ್ಲದೆ ಹೋದ್ರೆ ತಪ್ಪಿತ್ತಂದ್ರೆ ನೀನು ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡ್ತೀವಿ ಅಂತ ಹೇಳಿದ್ರು. ಅದು ಮುಗಿದ ಅಧ್ಯಾಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಾದಾಗ ಇವರಿಗೆ ನಾವು ಏನಂತಂದರೆ ಅವರಿಗೆ ಅವಕಾಶ ಕೊಡಲಿಲ್ಲ, ಸ್ಮಶಾನಕ್ಕೆ ಅವರಿಗೆ ದುಡ್ಡು ಕೊಡಲಿಲ್ಲ ಅನ್ನೋ ಒಂದು ಸಾಂದರ್ಭಿಕ ಒಂದು ಸನ್ನಿವೇಶನ ಬಳಸ್ಕೊತಕ್ಕಂಥದ್ದು. ಅವಾಗಲೂ ಕೂಡ ಕಾಂಗ್ರೆಸ್ ಇವರೇ ಸೇರ್ಕೊಂಡ್ರು, ಮನುವಾದಿಗಳೇ. ಮನುವಾದಿಗಳೇ ಸೇರ್ಕೊಳ್ಳೋದ್ರ ಮುಖಾಂತರ ಇವರ ಕಿರಿಕಿರಿನೇ ಅಲ್ಲಿತ್ತು. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವತಿದ್ದ ಕಾಲಕ್ಕೆ BJPದವರೇ ಏನು ಅಂಬೇಡ್ಕರ್ ಸಿದ್ಧಾಂತಗಳು ಗೋರಿ ಮಾಡಿರ್ತಕ್ಕಂಥವ್ರು BJPದವರು, ಸಂಘ ಪರಿವಾರದವರು, RSS. ಈಗ ಸಾವಾದ ಮೇಲೆ ಒಂದು ಗಾರ್ಲೆಂಡ್ ಹಾಕ್ತೀರಾ? ಅವರೆಲ್ಲನೂ ಕೂಡ ಅವರು ಯಾರು ಜನರಿಗೋಸ್ಕರ ಹೋರಾಟ ಮಾಡಿರೋ ಆ ಜನರಿಗೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕವಾಗಿ ಮುಂದೆ ತರಲಿಕ್ಕೆ ನಿಮ್ಮಲ್ಲಿ ಏನೋ ಕಾರ್ಯಕ್ರಮ ಇದ್ದಾವ? ಅವರ ಈ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ಲಿಕ್ಕೆ ಏನಾದರೂ ನಿಮ್ಮಲ್ಲಿ ಸರಳತೆ ಇದೆಯಾ? ಅಥವಾ ಅವರಿಗೆ ಏನಾದರೂ ಸರ್ಕಾರಿ ನೌಕರಿಗಳನ್ನು ಕೊಟ್ಟು ಅವ್ರಿಗೆ ಮುಖ್ಯವಾಹಿನಿಯಲ್ಲಿ ತರಬೇಕು ಅಂತಕ್ಕಂಥದ್ದು ನಿಮ್ಮಲ್ಲಿ ಏನಾದರೂ ಉದ್ದೇಶ ಇದೆಯಾ? ಅಥವಾ ಬ್ಯಾಕ್ಲಾಗ್ ಹುದ್ದೆಗಳು 1 ಲಕ್ಷ ಗಟ್ಟಲೆ ಅವ, ಅವು ಏನಾದರೂ ತುಂಬ್ತಾ ಇದ್ದೀರಾ? ಅಥವಾ ಇವರು ನಾವು ಇಡೀ ರಾಜ್ಯದ ರಾಷ್ಟ್ರದಲ್ಲಿ 24.1% ಇದೆ, 25% ಟೋಟಲ್ ಬಜೆಟ್ನಲ್ಲಿ 25% ಕರ್ನಾಟಕ ಇಟ್ಟಂಗೆ SCP TSP ಇಟ್ಟಿದ್ದೀರಾ? ಅಥವಾ ಬೇಟಿ ಬಚಾವ್ ಬೇಟಿ ಪಡೋ ಅಂತ ಹೇಳಿದ್ರಿ, ಯಾರೋ ಸುರಕ್ಷಿತವಾಗಿ ಇಂಡಿಯಾ ದೇಶದಲ್ಲಿ ಯಾರಾದರೂ ಹೆಣ್ಮಕ್ಳು ಇದ್ದಿದ್ದಾರಾ? ಆಮೇಲೆ ಗ್ರೀನ್ ಸಿಟಿ ಮಾಡ್ತೀವಿ, ಏನು ಮಾಡಿದ್ರಿ? ಅಥವಾ ಏನಾದರೆ ಇವತ್ತು ನಾವು 15 ಲಕ್ಷ ದುಡ್ಡು ಹಾಕ್ತೀವಿ ಅಂತ ಹೇಳಿದ್ರಿ, ಎಲ್ಲಿ ಹಾಕಿದ್ರಿ? ಒಂದು ವರ್ಷಕ್ಕೆ 2 ಕೋಟಿ ಇಡೀ ದೇಶವನ್ನು ಮಾರ್ಕೊಂಡು ಏನಂತಂದರೆ ಅದಾನಿ ಕಾಲಿಗೆ ಹಾಕ್ತಾ ಇದ್ದೀರಿ. ಕೇವಲ ಬಟ್ ಮ್ಯಾಗ 8 ಜನರಿಗೆ ಇವತ್ತು ಶ್ರೀಮಂತರ ಮಾಡ್ತಾ ಇದ್ದೀರಿ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಒಂದು ಸಮಾಜವಾದ ಇದ್ದಿರ್ತಕ್ಕಂಥದ್ದು ಮತ್ತೆ ಕ್ಯಾಪಿಟಲಿಸಮ್ ತೊಗೊಂಬರ್ತಾ ಇದ್ದೀರಿ. ನಿಮಗೇನು ನೈತಿಕತೆ ಇದೆ? ನಿಮಗೇನು ನೈತಿಕತೆ ಇದೆ? ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಮತ್ತು ಎಲ್ಲರಿಗೂ ಶೋಷಣೆ ಮುಕ್ತವಾಗಿ ಸಮಾಜ ಬೇಕು ಅಂತ ಹೇಳ್ತಕ್ಕಂಥವ್ರು ಮಹಾ ದೊಡ್ಡ ನೇತಾ ಈ ಗುಲ್ಬರ್ಗಲಿಂದ ಹೋಗಿರ್ತಕ್ಕಂಥವ್ರು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಅವರು ಪಾರ್ಲಿಮೆಂಟ್ ಮೇಲೆ ನಿಂತರೆ ನಿಮ್ಗೆ ಯಾವ ಮಾರಲಿಟಿನೂ ಕೂಡ ವಿಚಾರಗಳು ಬರೋದೇ ಇಲ್ಲ ನಿಮಗೆ. ಹಾಗಾಗಿ ಅಂಥ ಒಬ್ಬರಿಗೆ ಅವರ ವ್ಯಕ್ತಿತ್ವ ಕುಬ್ಜ ಮಾಡಲಿಕ್ಕೆ, ಅವರ ಸಣ್ಣ ಆಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವ್ರಿಗೆ ಅವ್ರ ವ್ಯಕ್ತಿತ್ವವನ್ನು ಹಾಳು ಮಾಡಲಿಕ್ಕೆ ಒಬ್ಬ ಅವಿವೇಕಿ ನಾರಾಯಣ ಸ್ವಾಮಿಗೆ ಹಚ್ಚಿರ್ತಕ್ಕಂಥದ್ದು. ಆದರೆ ಈ ಜನ ಹೆದರೋದಿಲ್ಲ ಎಂದೂ ಕೂಡ. ಪ್ರಿಯಾಂಕ ಖರ್ಗೆ ಹೆದರ ವ್ಯಕ್ತಿ ಅಲ್ಲ, ಅಥವಾ ಅಧಿಕಾರ ಕಂಡ್ಕೊಂಡು ಕೂಡೋರಲ್ಲ ಅವರು. ಹಾಗಾಗಿ ಅವರು ನಾವು ಪರ್ಸ್ನಲ್ ಆಗಿ ಸಮೀಪ ನೋಡಿದ್ದೇವೆ ನಾವು. ಅವರು ಎಷ್ಟೊಂದು ಜನರಿಗೆ ಅವರು ಸ್ಪಂದಿಸ್ತಾರಂತಂದರೆ 100 ಜನ ಬಂದ್ರೂ ಕೂಡ ಪ್ರತಿಯೊಬ್ಬರಿಗೆ ಇಂಡಿವಿಜುವಲ್ ಆಗಿ ಅವ್ರ ಅರ್ಜಿಯನ್ನು ಸ್ವೀಕರಿಸಿ ಏನು ವಿಚಾರ ಅನ್ನೋದು ಅವ್ರು ಓದ್ಕೊಂಡೇ ಬಂದಿರಲ್ಲ. ಒಬ್ಬೊಬ್ರು ಅರ್ಜಿ ಕೊಡೋರು ಅವರೇ ಹೇಳ್ಬಿಡ್ತಾರೆ, ಹಿಂಗದಪ್ಪ ಹಿಂಗದ ಇದು ಅಂತ ಹೇಳ್ಬಿಡ್ತಾರೆ. ಅಂಥ ಒಬ್ಬ ವ್ಯಕ್ತಿಯನ್ನು ವ್ಯಕ್ತಿತ್ವ ಹಾಳು ಮಾಡ್ತಕ್ಕಂಥ ದುರುದ್ದೇಶ BJPಗದ. BJPಯವ್ರ ಕೈಯಲ್ಲಿ ಬಡಗಿ ನಾರಾಯಣಸ್ವಾಮಿ, BJPಯವ್ರ ಕೈಯಲ್ಲಿ ಬಡಗಿ ಅವ. ಅವ್ರು ಹ್ಯಾಂಗೆ ಬಳಸ್ತಾರ ಹಂಗೆ ಆ ಬಡಗಿ ಬಳಕೆ ಆಗ್ತದೆ. ಅಂಥ ಅವಿವೇಕಿ ನಾರಾಯಣಸ್ವಾಮಿ ಅವನಿಗೆ ಕ್ಷಮೆ ಕೇಳೋದು ಇಲ್ಲಿ ಯಾರು ಕ್ಷಮೆ ನಮಗೆ ಕೇಳ್ತಾನೆ. ಹಾಗಾಗಿ ಏನಂತಂದರೆ ಆತ ಏನಂತಂದರೆ ಒಂದು ಪ್ರಬುದ್ಧತೆ ಇಲ್ಲ, ದೇಶದ ಚರಿತ್ರೆ ಬಗ್ಗೆ ಗೊತ್ತಿಲ್ಲ, ಅಂಬೇಡ್ಕರ್ ಚರಿತ್ರೆ ಬಗ್ಗೆ ಗೊತ್ತಿಲ್ಲ, ಅವನಿಗೆ ದಲಿತರದ್ದು ಜೀವನಗಳ ಬಗ್ಗೆ ಗೊತ್ತಿಲ್ಲ, ಎಲ್ಲ ಕೂಡ ಮರೆತು ಇವತ್ತು ಏನಂತಂದರೆ ಇಡೀ ದೇಶ ಕಟ್ಟೋರಂಗೆ ಅಥವಾ BJP ಸಂಸ್ಥಾಪಕ ನಾನೇ ಇದ್ದೀನಿ ಅನ್ನಂಗೆ ಮಾತಾಡ್ತಕ್ಕಂಥದ್ದು ಬೂಟಾಟಿಕೆ ಮಾತುಗಳನ್ನು ಆಡ್ತಾ ಇದ್ದಾರೆ. ಇದು ಎಲ್ಲನೂ ಕೂಡ ವಿರೋಧಿಸಿ ಖಂಡಿಸಿ ನಾವು ಏನಂತಂದರೆ ಅದು BJPಯವರ ಈ ಒಂದು ನಡವಳಿಕೆಯನ್ನು ಖಂಡಿಸಿ 31/5/2025ರಂದು ಬೃಹತ್ ಸಂಖ್ಯೆಯಲ್ಲಿ 10-15 ಸಾವಿರ ಜನ ಸೇರಿಕೊಂಡು ಈ ಒಂದು ಜಗತ್ ಸರ್ಕಲ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಸವಣ್ಣ, ಬುದ್ಧ ಇವೆಲ್ಲ ಇವರ ಮಧ್ಯದಲ್ಲಿಂದೆ ನಾವು ಅವರಿಗೆ ನಾವೆಲ್ಲ ಕ್ಷಮೆ ಅವರಿಗೆಲ್ಲನೂ ಕೂಡ ನಮನ ಸಲ್ಲಿಸಿ ಅಲ್ಲಿಂದ ಏನಂತಂದರೆ ಅಲ್ಲಿ DC ಆಫೀಸರ್ನು ಕೂಡ ಬೃಹತ್ ಸಂಖ್ಯೆಯಲ್ಲಿ ಹೋಗಿ BJPಯವರಿಗೆ ಇದೊಂದು ಉತ್ತರ ಕೊಡ್ತಕ್ಕಂಥ ಕಾರ್ಯಕ್ರಮ. ನಾರಾಯಣಸ್ವಾಮಿ ಅಂಥವನಿಗೆ ಅದು ಸರಿಯಾದಂಥ ರೀತಿಯಲ್ಲಿ ಇರಬೇಕು, ಇಲ್ಲದೆ ಹೋದರೆ ನಿಮಗೆ ಸರಿಯಾದಂಥ ರೀತಿಯಲ್ಲಿ ಜನರಿಗೆ ಪಾಠ ಕಲಿಸ್ತಾರೆ ಅಂತಕ್ಕಂಥ ವಿಚಾರ ಹೇಳ್ಕೊಂಡು ಈ ಒಂದು ಕಲಬುರಗಿ ನಾಗರಿಕ ಹೋರಾಟ ಸಮಿತಿ ಕಲಬುರಗಿ ಪರವಾಗಿ ನಾವು ಮಾಡ್ತಾಯಿದ್ದೀವಿ. ಈ ರಾಜು ಕಪ್ನೂರ್ ಆಗ್ಬೋದು, ಆಮೇಲೆ ಅನಂತರ ನಮ್ಮ ಪ್ರಕಾಶ್ ಮೂಲ್ಭರ್ತಿ ಆಗ್ಬೋದು, ನಿಮ್ಮ ದಿಗಂಬರ್ ಆಗ್ಬೋದು, ಅನೇಕರು ಎಲ್ಲ ನಮ್ಮ ಸ್ನೇಹಿತರು ಸೇರಿಕೊಂಡು irrespective of party, irrespective of area, irrespective of caste ಎಲ್ಲರೂ ಕೂಡ ನಾವು ಒಂದು ಮಾಡಿ ಡೆಮೋಕ್ರಸಿ ಉಳಿಬೇಕು, ಪ್ರಜಾಪ್ರಭುತ್ವ ಉಳಿಬೇಕು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಉಳಿಬೇಕು, ಮತ್ತು ಯಾರ ವ್ಯಕ್ತಿಯ ತೇಜೋವಧೆಯನ್ನು ಮಾಡಬಾರ್ದು ಅಂತಕ್ಕಂಥ ಆಗ್ರಹಿಸಿ ನಾವು ಏನಂತಂದ್ರೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.